ಎರಡ್ ಮೂರ್ ತಲೆ ಕೋರ್ಟ್ನಾಗ ಎಣ್ಣ ಅದಾವು. ಜಡ್ಜ್ ಹೋದ್ರು, ಎಷ್ಟೋ ಮಂದಿ ನಾಲ್ಕು ಜಡ್ಜ್ ಮಂದಿ ಮಣ್ಣಾಗ ಹೋದ್ರು, ಇನ್ನ ನ್ಯಾಯ ಮುಗುದಲ್ಲ ಅವು. ಇನ್ನ ಹಂಗೆ ಅವು. ಅದು ಇರಲ್ಲ. ಇವ್ರದ್ದು ಹೋತ್ ಈಕೆ ಕಡೆ ಒಬ್ಬ ವಕೀಲರು, ಇವನ್ ಕಡೆ ಒಬ್ರು ವಕೀಲರು, ಈಕೆ ಕಡೆ ಇವ ವಾದ ಮಾಡ್ತಾನ, ಅವನ್ ಕಡೆ ಯಾವ ವಾದ ಮಾಡ್ತಾನ. ಶುರುವಾತ್. ನಮಸ್ಕಾರ ಸರ, ಏನಪ್ಪ ನಿಂದು? ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ತೀನ್ರಿ ಅಂತ. ನಿಂದವ? ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ತೀನ್ರಿ ಅಂತ. ನಾ ಕುಂತಿದ್ದ ಜಡ್ಜ್ ಪರ್ ಪರ್ ಕೇಳ್ಕೊಂಡ್ ನನ್ ತಲೆ. ನನ್ನ ಸರ್ವಿಸ್ನಾಗ ಇಂಥ ಕೇಸ್ ಬಂದಿದ್ದಿಲ್ಲಪ್ಪ ಯಪ್ಪ, ಮುಂದ ಒಳ್ಳೆ ಒಂದ್ ಸೆಪ್ಟೆಂಬರ್ ಹನ್ನೊಂದಕ್ಕೆ ಮುಂದೂಡಲಾಗಿದೆ ಅಂತ ಇಳಿದು ಹೋಗ್ಬಿಟ್ಟ. ಸೆಪ್ಟೆಂಬರ್ ಹೋತ್, ಅಕ್ಟೋಬರ್ ಹೋತ್, ನವೆಂಬರ್ ಹೋತ್, ಡಿಸೆಂಬರ್ ಹೋತ್, ಮತ್ತೆ ಬಂದ್ ಜನವರಿ ಮುಗಿಲಿಲ್ಲ. ನೋಡ್ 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 ಒಂದ್ ವರ್ಷ ಹೋತ್, ಕೈಯನ್ನೆಲ್ಲ ಕಳ್ಕೊಂಡು ಕೈಯನ್ ಹೋತ್, ಎಲ್ಲ ಹೋದ್ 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 ಮೇಲೆ ಪಾಪ ಜಡ್ಜ್ ಕರುಣಾಮೂರ್ತಿ, ನಾಲ್ಕು ಮಂದಿ ಅಕ್ಕಂಗಿರು, ಐದು ಮಂದಿ ಮಕ್ಕಳವು ಹೆಣ್ಣ, ಒಳ್ಳೆ ಕರುಣಾಮಯಿ ಅಂತ ಜಡ್ಜ್ ಅಂದ್ರ ಪಾಪ ಅವ್ರ ಕೇಸ್ ನೋಡಿ, ಆ ತಾಯಿ ನೋಡಿ ಹೆಂಗಾರ ಮಾಡಿ ಕೇಸ್ ಮುಗಿಸಬಿಡ, ತಮ್ಮ ಕೊಡ್ತೈತೆ ಅಂತೈತಿ. ನಮ್ಮ ಮನೆಯದು ಹಂಗ ಮಾಡಿ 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 ತಮ್ಮ ಕೊಟ್ಟ ಈಗ ಐದು ಹೆಣ್ಣು ನಡ್ದಾಳ ಇರೋದಕ್ಕೆ ಹೆಂಗಾರ ಆಗೋದಕ್ಕೆ ಪಾಪ ಆಕಿ ಅಂತೆ ಆಗೋದಕ್ಕ ಹೆಂಗಾರ ಮಾಡಿ ಅವ್ರ ಕೇಸ್ ಮುಗಿಸ್ಬಿಡೋಣ ಅಂತ ಚಲೋ ಲಾಯರ್ ಕರೆದ್, ಕ್ರಿಮಿನಲ್ ಲಾಯರ್ ಕರೆಸಿ ಅಲ್ಲಿ ಕೇಸ್ ನೋಡಿ ಏನದ ಇವತ್ತು ನಾಳೆ ಬರುವಂತ ಕೇಸ್ ಮುದ್ದತಿ ಬರ್ತಾರಲ್ಲ, ಆ ಮುದ್ದತಿ ಕೇಸ್ ನಿಕಾಲ ಆಗಿಬಿಡ್ಬೇಕು, ಹಂಗ ಮುಗಿಸ್ಬಿಡೋಣ. ಯಾರಕ್ ಸರ್ ಬೇರೆ ಹೊಸ್ದಾಗಿ ನೇಮ ಮಕ್ಕ ನೇಮಕ ಮಾಡಿದ್ರ ಏನವನೆಂದು ತಮ್ಮ ಕೊಡ್ತೇನೆ ನಿಂದ ಅಕ್ಕನ ಸರಿ ನಾಳೆ ಬರೀ ಕೋರ್ಟಿಗೆ ಹೇಳಿ ಹೋದ್ರು. ಸೀದಾ ಕೋರ್ಟ್ನಾಗ ವಾದ ಚಲೋ. ನಿಂದೇನವ ಸರ, ನನ್ನ ಮಗಳನ್ನ ನನ್ನ ತಮ್ಮ ಕೊಡ್ತೀನ್ರಿ ಅಂತ ಬರಬರಿ. ನಿಂದಪ್ಪ ನನ್ನ ಮಗಳನ್ನ ನನ್ನ ಅಕ್ಕನ ಮಗ ಕೊಡ್ತೀನಿ ಸರ. ಏ ನಿಂದು ಬರಬರಿ ಬರಬರಿ. ನೀನು ತಮ್ಮ ಕೊಡು, ನಿಂದು ಬರಬರಿನ. ನೀ ಅಕ್ಕನ ಮಗ ಕೊಡು, ನಿಂದು ಬರಬರಿನ. ಆದ್ರ ನಿಮ್ ಮಾತು, ನಿಮ್ಮಿಬ್ಬರು ಮಾತು ಕೋರ್ಟ್ನೊಳಗೆ ನಡೆಯಲ್ಲ ಅಂದವನು ಶನಿ. ನಿಮ್ಮಿಬ್ಬರದು ಮಾತಿನ ಕೋರ್ಟ್ನೊಳಗೆ ನಡೆಯಲ್ಲ. ನೀ ತಮ್ಮ ಕೊಡ್ತೀನಿ ಅಂತೀಯ, ನೀ ಅಕ್ಕನ ಮಗ ಕೊಡ್ತೀನಿ ಅಂತೀಯ, ಆದ್ರ ಕೋರ್ಟ್ ಒಪ್ಪಲ್ಲ. ಆದ್ರ ಮಾಡಿಕೊಳ್ಳಕ್ಕೆ ನಿನ್ನ ಮಗಳು, ಮಾಡಿಕೊಳ್ಳಕ್ಕೆ ನಿನ್ನ ಮಗಳು, ನಿನ್ನ ಮಗಳ ಮನಸ್ಸಿನೊಳಗ ಒಂದು ವೇಳೆ ನಿನ್ನ ಮಗಳ ಮನಸ್ಸಿನೊಳಗ ನಿನ್ನ ತಮ್ಮನಾಗಿದ್ರ ಕೋರ್ಟ ಮದುವೆ ಮಾಡ್ತಾನ, ಅದ್ರ ಖರ್ಚು ನಾವು ವಹಿಸ್ಕೊಂತೀವಿ. ಒಂದ್ ವೇಳೆ ನಿನ್ನ ಅಕ್ಕನ ಮಗನ ಆಕೆ ಮನಸ್ಸಿನಾಗಿದ್ರ ನಾವ ಕರೆದು ಮದುವೆ ಮಾಡಿ ಅವ್ರ ಜೀವನಕ್ಕೆ ದಾರಿ ಮಾಡಿ ಕೊಡ್ತೇವಿ ಅನ್ಸಬೇಡ್ರಿ. ಆಕೆ ಮನಸ್ಸಿನಾಗ ಯಾರದಾರೆ ಆಕೆ ಬೇಕು ಒಪ್ಪಿಗೆ, ನಿಮ್ಮಿಬ್ಬರು ಮಾತು ನಡೆಯಲ್ಲ. ಆಕೆ ಮಗಳು ಕರೆಸು ಅಂದ್ರು. ಮಗಳು ಕರೆಸು ಅನ್ನೋದ್ರಾಗ ಹತ್ತು ವರ್ಷ ಗಂಟೆ ಹೊಡೆದಾಡೈತಿ ನ್ಯಾಯ. ಹತ್ತು ವರ್ಷ ಗಂಟೆ ಕೋರ್ಟಿಗೆ ಹೊಡೆದಾಡ್ಯಾವ. ಇಡೀ ಹತ್ತು ವರ್ಷ ಹೊಡೆದಾಡಿ ಬಂದ್ರೆ ಕೇಸ್ ಮಗಳು ಕರೆಸು ಅಂದಾಗ ಎರಡು ಮಾರಿ ಮಾರಿ ನೋಡಿ ಅಂದು ಅಂತ, ಸಾಹೇಬ್ರ ಇನ್ನ ಹಡದೇ ಇಲ್ರಿ ನಾವು ಅಂತ.
ಬಸವಣ್ಣಪ್ಪ ಹಾಡಿಲಾರ್ದನ ಕೇಟು, ಇನ್ನು ಹಾಡದ ಮೇಲೆ ಕೇಟು. ಹ ಹಾಡಿಲಾರ್ದನ ಹೊಡೆದಾಡ್ತಾವ, ಹಾಡಿಲಾರ್ದನ ಬೀದಿ ಪಾಲ್ ಬರ್ತಾವ, ಹಾಡಿಲಾರ್ದನ ಮರ್ಯಾದೆ ಕಳ್ಕೊಂತ ಎಷ್ಟು ಮನಿಯೊಳಗ ಹಾಳು ಮಾಡಿಕೊಂಡಿಲ್ಲ. ಸುಮ್ಮನೆ ಖಾಲಿ ಪೀಲಿ ಜಗಳ ಆಡೋದು, ಖಾಲಿ ಪೀಲಿ ಜಗಳ ಆಡೋದ್ರಾಗ ಅರ್ಥ ಬರಲ್ಲ. ಆ ಗಂಡ ಹೆಂಡತಿ ಸ್ಥಾನಕ್ಕೆ ಕಿಮ್ಮತ್ತ ಬರಲ್ಲ. ಅದನ್ನೇ ಅಂತಾರ.
ಏನಂತ ಹೇಳಲಿ ಚಂದಾನ
ಹಾ
ಮಹಾದೇವ. ಸದ್ಗುರು ಮಹೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶಾಂತವೀರ ಮಹೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ವಿಶ್ವಾರಾಧ್ಯ ಮಹೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶಿವಸಾಂಬದೈ ನಮಃ ಪಾರ್ವದೇವತಿ ಶಿವ ಹರ.
ಪಾದಕ್ಕೆ ಪ್ರಣಾಮಗಳನ್ನು ಅರ್ಪಣೆಯನ್ನ ಮಾಡಿ ಏನಂತ ಹೇಳ್ತಾರೆ ನೋಡಿ.
ಉತ್ರಿ ಮಾತೆ ಬಲಿ ಚಂದಾನ, ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದ್ರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದ್ರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಏನಂತ ಹೇಳಲಿ ಕೊನೆತಾನ, ಏನಂತ ಹೇಳಲಿ ಕೊನೆತಾನ, ಉತ್ರಿ ಮಾತೆ ಬಲಿ ಚಂದಾನ, ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಕಡ್ಡಿ ಹಂಗ ಕೂದಲ ಬಿಟ್ಟ, ಕಡ್ಡಿ ಹಂಗ ಕೂದಲ ಬಿಟ್ಟ, ಬಾಯಾಗ ಯಾವತ್ತು ಸಿಗರೇಟ. ಕಡ್ಡಿ ಹಂಗ ಕೂದಲ ಬಿಟ್ಟ, ಬಾಯಾಗ ಯಾವತ್ತು ಸಿಗರೇಟ. ಹಾಕ್ತಾರ ಜೀನ್ಸ್ ಪ್ಯಾಂಟ ಟೀ ಶರ್ಟ, ಓದೋದ್ರೊಳಗ ಹೆಬ್ಬೆಟ್ಟ, ಸಣ್ಣ ಸಣ್ಣ ಮಾತಿಗೆ ಹೊಡಪೇಟ, ಸಣ್ಣ ಸಣ್ಣ ಮಾತಿಗೆ ಹೊಡಪೇಟ, ಮಾಡಿ ಆಗತವ ಅಡಮೀಟ. ಪಾರಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ.
ಪಾರಪಟ್ಟಿ ಮಂದಿ ಗೆಳತನ ಮಾಡಿದವರ ಜೀವನ ಹೈರಾಣ. ಏನಂತ ಹೇಳಲಿ ಕೊನೆತಾನ, ಏನಂತ ಹೇಳಲಿ ಕೊನೆತಾನ, ಉದ್ರಿ ಮಾತೆ ಬರಿ ಚಂತಾನ. ಪಾರಪಟ್ಟಿ ಮಂದಿ ಗೆಳತನ ಮಾಡಿದವರ ಜೀವನ ಹೈರಾಣ. ಮಾರಿ ಬಣ್ಣ ಕರುಮಣ ಕಾಸಿ, ಪೌಡರ್ ಹಚ್ಚತವ ಸುದುರಾಸಿ. ಮಾರಿ ಬಣ್ಣ ಕರುಮಣ ಕಾಸಿ, ಪೌಡರ್ ಹಚ್ಚತವ ಸುದುರಾಸಿ. ಮಾರಿ ಬಣ್ಣ ಕರುಮಣ ಕಾಸಿ, ಪೌಡರ್ ಹಚ್ಚತವ ಸುದುರಾಸಿ. ಹುಡುಗ್ಯಾರ್ನ ನೋಡುತ್ತವ ಹುಬ್ಬ ಹಾರಿಸಿ, ಬೈಸ್ಕೊಂಡು ನಗತವ ಕಿಕನಾಸಿ. ಓಣ್ಯಾನ ಮಂದಿ ತಲಿ ಬೋಳಿಸಿ, ಓಣ್ಯಾನ ಮಂದಿ ತಲಿ ಬೋಳಿಸಿ, ಹೊಡೆದಾರ ಯುವಕ ಓಡಾಡಿಸಿ. ಪಾರಪಟ್ಟಿ ಮಂದಿ ಗೆಳತನ ಮಾಡಿದವರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತನ ಮಾಡಿದವರ ಜೀವನ ಹೈರಾಣ. ಏನಂತ ಹೇಳಲಿ ಕೊನೆತಾನ, ಉದ್ರಿ ಮಾತೆ ಬರಿ ಚಂತಾನ. ಪಾರಪಟ್ಟಿ ಮಂದಿ ಗೆಳತನ ಮಾಡಿದವರ ಜೀವನ ಹೈರಾಣ. ಲಗ್ನಕ್ಕಂತ ಹೇಳಿ ಹೋಗ್ತಾವ, ಇಸ್ಪೇಟ ಆಡಲಿಕ್ಕೆ ಸಾಯ್ತಾವ. ಲಗ್ನಕ್ಕಂತ ಹೇಳಿ ಹೋಗ್ತಾವ, ಇಸ್ಪೇಟ ಆಡಲಿಕ್ಕೆ ಸಾಯ್ತಾವ. ಸೋತು ಸಾಲ ಮಾಡ್ಕೋತಾವ, ಮದಿ ಊಟ ಮಾಡದೆ ಬರ್ತಾವ. ಇಲ್ಲದ್ದು ಮಾಡಬೇಕಂತಾವ, ಇಲ್ಲದ್ದು ಮಾಡಬೇಕಂತಾವ, ನಟ್ಟ ನಡಬರಕೆ ಸಾಯ್ತಾವ. ಪಾರಪಟ್ಟಿ ಮಂದಿ ಗೆಳತಾನ ಮಾಡಿದವರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳತಾನ ಮಾಡಿದವರ ಜೀವನ ಹೈರಾಣ.
ಹುಡುಗಿಯರ ಹಿಂದ ಬೀಳ್ತಾವ, ಪಿಕ್ಚರ್ ನೋಡಿ ಲವ್ ಮಾಡ್ತಾವ. ಹುಡುಗಿಯರ ಹಿಂದ ಬೀಳ್ತಾವ, ಪಿಕ್ಚರ್ ನೋಡಿ ಲವ್ ಮಾಡ್ತಾವ. ಕೈ ಕೊಟ್ಟ ಹುಡುಗಿಯರ್ನ ನಿಂತಾವ, ಅಗಸ್ಯಾಗ ಕುತ್ಕೊಂಡು ಅಳ್ತಾವ. ಸಿಂಧಿ ಸರಾಯಿ ಕುಡಿತಾವ, ಸಿಂಧಿ ಸರಾಯಿ ಕುಡಿತಾವ, ಸಂಧ್ಯಾಗ ಬಂದಾಗ ಬಿದ್ದು ಸಾಯ್ತಾವ. ಪಾರ ಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಪಾರ ಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ. ಏನಂತ ಹೇಳಲಿ ಕೊನೆತಾನ, ಏನಂತ ಹೇಳಲಿ ಕೊನೆತಾನ, ಉದ್ರಿ ಮಾತೆ ಬರಿ ಚಂತಾನ. ಪಾರ ಪಟ್ಟಿ ಮಂದಿ ಗೆಳತಾನ, ಮಾಡಿದವರ ಜೀವನ ಹೈರಾಣ, ಮಾಡಿದವರ ಜೀವನ ಹೈರಾಣ, ಮಾಡಿದವರ ಜೀವನ ಹೈರಾಣ.
ಜ್ವಾಳದಾಗ ನುಸಿ ಹಾಕವು, ನುಸಿಯಾಗ ಜ್ವಾಳ ಹಾಕವು.
ಜೋಳದ ನುಸಿ ಹಾಕೋದು.
ಹೊಸ ಜ್ವಾಳದಾಗ ಹಾಕವು, ಹೌದಲ್ಲ? ಜ್ವಾಳದಾಗಂತೂ ನುಸಿಯಾಗೆ ಹಾಕವು. ನುಸಿಯಾಗಿ ಎಲ್ಲಾರು ಜ್ವಾಳ ಹಾಕವನು ಇಲ್ಲ. ಯಾಕ್ರಿ ಮತ್ತೆ ಇದನ್ನ ಯಾಕಂದ್ರಿ ಅಂದ್ರೆ ಈಗೇನು ಹಾಡಿದ್ರಲ್ಲ, ಸ್ವಾರ್ಥ, ಅಸೂಯೆ, ನಾನು ಮಾಡಬಾರ್ದು ಮಾಡಿದ್ರೆ ಪರಪಟ್ಟಿ ಅಂತಾರ ಅವ್ರು. ಹೌದಾ? ಮಣ್ಣಾಗಿ ಹೋಗು, ಮಣ್ಣ ಮಣ್ಣಾಗಿ ಹೋಗ್ಬಿಡ್ತಾವ, ಉಳಿಯಲ್ಲ. ಸಾಕಾಗಿ ಹೋಗಿತ್ತಂತ ಮಗನ ಸಲುವಾಗಿ ಅಪ್ಪನ ಬಳಿ ಕರ್ಕೊಂಬಂದ. ಯಪ್ಪ, ನಮ್ಮ ಮನಿ ಗುರು ನೀನಾದಿ, ನಮ್ಮ ಮನಿ ಗುರು ನೀನ ಅದೀವಿ, ಮಗನ ಎಷ್ಟು ಸರ್ತಿ ಕರ್ಕೊಂಡು ನಿನ್ನ ಬಳಿ ಕರ್ಕೊಂಡ್ ಬರ್ಬೇಕು ಕರ್ಕೊಂಡ್ ಬರ್ಬೇಕು ಅಂತ ಸಾಕು ಸಾಕು ಸಾಕಾಗಿ ಹೋಗಿ ಅವನಿಲ್ಲಿ ಕರ್ಕೊಂಡ್ ಬರ್ಬೇಕಾದ್ರೆ ಬಹಳ ಹೈರಾಣಾಗಿ ಕರ್ಕೊಂಡ್ ಬಂದಿನಿ ಅಪ್ಪ. ಜರ ಅವನಿಗೆ ಬುದ್ಧಿ. ಅವತ್ತು ಅಪ್ಪವ್ರ ಮೌನ ಇಲ್ಲ. ಒಂದ್ ದಿವ್ಸ ಎದ್ರ ಸಲಾಗಿ ಹೇಳು, ಸಾಕ್ ಮಾಡಿಟ್ಟಾನೆ ಅಪ್ಪ, ಜಗ್ಗು ಕುಡಿತಾನೆ, ಹೇಗಾರ ಮಾಡಿ ಬಿಡಿಸು, ಹೆಂಗಾರ ಮಾಡಿ ಬಿಡಿಸು. ಇಲ್ಲ ನಾಳೆ ಸೋಮವಾರ ಅದ, ಅಪ್ಪನ ವಾರ ಅದ, ಪೂಜೆ ನಿನ್ನ ಮನೆಯಾಗ ಅದಲ್ಲ, ಅವಾಗ ಬಂದಾಗ ಮಾತಾಡಿಸಿ ನಾ ಏನ್ ಹೇಳೋದು ಹೇಳ್ತೇನೆ ಬಿಡು ಅಂತ ಅಪ್ಪ ಹೇಳಿದ. ಯಾಕಾಗಲ್ಲ? ಸೋಮವಾರ ಪೂಜೆ ಪೂಜೆ ಬರ್ಜೆ ನಡೀತು, ಎಲ್ಲ ನಡೀತು. ಅವಾಗೂ ಜಳಕ ಮಾಡಿಸಿ ಕರ್ಕೊಂಡ್ ಬಂದ್ರು. ಏನನ್ನ ಅಪ್ಪವ್ರು ನೋಡುತ್ತೆ, ಸ್ವಲ್ಪ ಮನಸ್ಸು ಪರಿವರ್ತನೆ ಆತವ. ಪರಿವರ್ತನೆ ಆದ ಕೂಡ ಬಂದು ಕುಂತ್ಕೊಂಡ, ಮುಂದ ಕುಂತ ಪೂಜೆ ಮುಗೀತು ಅಪ್ಪವ್ರು. ಪೂಜೆ ಮುಗಿದ ಮೇಲೆ ಪ್ರಸಾದ ಮಾಡೋಕ್ಕಿಂತ ಮುಂಚೆ ಅವ್ನ ಮುಂದೆ ಕರೋದು, ಬಾ ಕರ್ಣ ಪ್ರಸಾದ ತಗೋ, ಪಾದೋದಕ್ಕ ತೋ ಕೊಟ್ಟು ತಗೊಂಡ. ಜಳಕ ಮಾಡಿ ಮೈದಾನ ಟಾವಲ್ ಸುತ್ಕೊಂಡ ಕುಂತಿದ್ದೆ, ಎಲ್ಲ ಟಾವಲ್ ಲುಂಗಿ ಸುತ್ಕೊಂಡು. ನನ್ನೊಂದು ಮಾತು ನಡೆಸ್ತೀಯ ತಮ್ಮ? ಹೇಳಪ್ಪ.
ಏನಿಲ್ಲ, ನಿಮ್ಮಪ್ಪ ನಿನ್ನ ಸಲುವಾಗಿ ಬಾಳ ಹೈರಾಣ ಆಗ್ಯಾನ, ಬಾಳ ಕಷ್ಟಪಟ್ಟಾನ. ಮೊದಲು ಬಾಳ ಬಡತನಲ್ಲಿ ನಿಮ್ಮ ಮನೆಗೆ ತುತ್ತು ಅನ್ನಕ್ಕ ಗತಿ ಇದ್ದಿಲ್ಲ ಅವಾಗ. ಆ ಇನ್ನೊಬ್ಬರ ಮನೆಯೊಳಗೆ ಜೀತದಾಳಾಗಿ ಇನ್ನೊಬ್ಬರ ಮನೆಯೊಳಗೆ ಕಷ್ಟಪಟ್ಟು ಆ ನೀವೆಲ್ಲ ಮೂರು ಮಂದಿ ಅಣ್ತಮ್ಮಗಳು ನೀವು ಬರೀ ಹೈರಾಣ ಆಗಿ ಒಳ್ಳೆ ಉಪವಾಸ ಇದ್ದಕ್ಕೆ ಎರಡು ನಿಮ್ಮ ಅಣ್ಣತಮ್ಮಗಳು ಅಣ್ಣ ತಮ್ಮ ಹೋದ್ರು, ನೀವೊಬ್ಬ ಉಳ್ದಿ. ಎಲ್ಲ ನಿನ್ನ ಸಲುವಾಗಿ ಇಷ್ಟೆಲ್ಲ ಗಳಿಸಿಟ್ಟಾನ ಅವ, ಕಷ್ಟಪಟ್ಟಿಟ್ಟೆಲ್ಲ ಗಳಿಸಿಟ್ಟಾನ. ನೀ ಮುಂಜಾನಿಂದ ಸಂಜೆ ತನ ಇಟ್ಟು ಕುಡಿದು ಕುಡಿದು ಹಾಳು ಮಾಡಿದ್ರ ಯಾರ ಮನಿ ಹಾಳಾಕೈತಿ? ನಮ್ಮ ಮನಿ ರೀ ಮುತ್ಯ ಅಂತ. ಮತ್ತೆ ಇಟ್ಟು ತಿಳುವಳಿಕೆ ಐತಿ ಅಂದ್ರ ಕುಡಿದು ಬಿಡ್ಬೇಕು. ಬಾಳ ಕಷ್ಟಪಟ್ಟಾನ, ಬಾಳ ಕಷ್ಟಪಟ್ಟಾನ, ಆ ಕಷ್ಟಪಟ್ಟಿಟ್ಟೆಲ್ಲ ಗಳಿಸ್ಯಾನ ತಮ್ಮ, ಅದನ್ನ ಉಳಿಸ್ಕೊಲೆ, ಅದನ್ನ ಬೆಳೆಸ್ಕೊಂಡು ಹೋಗು, ಇನ್ನೊಮ್ಮೆ ಈ ರೀತಿ ಕುಡಿಬೇಡ ಅಂದಾಗ ಅವ ಇಲ್ಲ ಅನ್ಬೇಕಿಲ್ಲ, ಹೂನೆಲ್ಲ ಅನ್ಬೇಕಿಲ್ಲ, ಹೂನು ಇಲ್ಲ ಇಲ್ಲನೂ ಇಲ್ಲ. ಮತ್ತೆ ಏನ್ ನನ್ನೊಂದು ಪ್ರಶ್ನೆ ರೀ, ಏನ್ ಹೇಳು? ಜ್ವಾಳದಾಗ ನುಸಿ ಹಾಕವು, ನುಸಿಯಾಗ ಜ್ವಾಳ ಹಾಕವು ಅಂತ ಇಲ್ಲೈತ. ಜ್ವಾಳದಾಗ ನುಸಿ ಹಾಕವು, ನುಸಿಯಾಗ ಜ್ವಾಳ ಹಾಕವು ಅಂತ ಆ ಮಗ ಕೇಳಿದ. ಮುತ್ತೆ ದಿಕ್ಕ ಬದಲಾಯ್ತು. ಜ್ವಾಳದಾಗ ನುಸಿ ಹಾಕು ಅಂದ್ರೆ ಜ್ವಾಳ ಏನಾಕ್ಕವ? ಹಿಟ್ಟಾಗಿ ಹೊಡೆದೆಲ್ಲ ನಾಶ ಆಗಿ ಹೋಗ್ಬಿಡ್ತಾವ, ತಿನ್ನಕ್ ಬರ್ಲಾರ್ದಂಗ ಅಕ್ಕ, ಹೌದಿಲ್ಲ? ಹಾಗ ನುಸಿಯಾಗಿ ಆ ಜ್ವಾಳದಾಗ ನುಸಿ ಆಯ್ತು ಅಂದ್ರೆ ಜ್ವಾಳ ಹೆಂಗ್ ಕೆಟ್ಟ ಹೋಗ್ತೈತೇನಪ್ಪ? ಹಾಗ ನಮ್ಮಪ್ಪನ ಮನೆತನ ಇಷ್ಟೆಲ್ಲ ಕುಂತ್ಕೊಂಡು ಕುಡಿದು ಹಾಳು ಮಾಡಾಕತ್ತೀನಿ ಅಂದ್ರ ನನ್ನ ಇಷ್ಟ ಅಲ್ಲದು, ನನ್ನ ಇಷ್ಟನ, ನಿಮ್ಮ ಇಷ್ಟ ಅಲ್ಲ, ನನ್ನ ಇಷ್ಟ. ಎದಕ್ಕ? ನಮ್ಮಪ್ಪ ಒಳ್ಳೆ ಕಷ್ಟಪಟ್ಟು ಆ ರೀತಿ ದುಡಿದು ಈ ರೀತಿ ದುಡಿದು ಅಂತ ನಿಮಗ ಹೇಳ್ಯಾನ. ನಮ್ಮಪ್ಪ ಒಳ್ಳೆ ಕಷ್ಟಪಟ್ಟು ದುಡಿದು ಗಳಿಸಿದ್ದಲ್ಲ, ಇನ್ನೊಬ್ರ ತಲೆ ಹೊಡೆದು ಇನ್ನೊಬ್ರ ಮನಿ ಮುರಿದ. ನಮ್ಮಪ್ಪ ಇನ್ನೊಬ್ರ ಮನಿ ಮುರಿದು ಇನ್ನೊಬ್ಬರನ್ನ ಹಾಳು ಮಾಡಿ ಬಡ್ಡಿ ವ್ಯವಹಾರ ಮಾಡಿ ಅವ್ರಿಗೆ ಹಾಕ ಆ ಬಡ್ಡಿ ಹಾಕಿ ಈ ಬಡ್ಡಿ ಹಾಕಿ ಅವ್ರ ಮನಿನ ನಾಶ ಮಾಡಿ ಇಟ್ಟೆಲ್ಲ ಗಳಿಸಿಕೊಂಡು ಕುಂತಾನಲ್ಲ, ಸ್ವಾರ್ಥದಿಂದ ಗಳಿಸಿದ ಸಂಪತ್ತೈತೆ ಅಪ್ಪ. ಈ ರೀತಿ ಕುಡಿದು ನಾ ಹಾಳು ಮಾಡಕತ್ತೀನಿ, ಸ್ವಾರ್ಥದಿಂದ ಗಳಿಸಿದ್ದು ಹಾಳಾಗಿ ಹೋಗ್ತದ. ನಿಸ್ವಾರ್ಥತೆಯಿಂದ ನಿರಾಕಾರದಿಂದ ಸದಾಶ ಭಾವದಿಂದ ಗಳಿಸಿದ್ರ ಮಳೇಂದ್ರಪ್ಪನ ಪಾದದೊಳಗ ಸದಾ ಕಾಲ ಉಳಿತೈತಿ. ಇದು ನನ್ನ ಸಿದ್ಧಾಂತ ಐತಿಯಪ್ಪ. ನನ್ನಲ್ಲಿ ಅಸೂಯೆ ಸ್ವಾರ್ಥ ಏನೇನೇ ಇಲ್ಲ. ಈ ರೀತಿ ಮಾಡೇನೋ ಮಾಡಿಲ್ಲೋ, ನಮ್ಮಪ್ಪ ಮಾಡ್ಯಾನೋ ಮಾಡಿಲ್ಲ ಹೇಳ್ರಿ. ಮಾಡ್ಯಾನ ಅಂದ್ರ ಅವು ಏನ್ ಶಿಕ್ಷೆ ಕೊಡ್ಬೇಕು ನೀವ ಕೊಡ್ರಿ, ಮಾಡಿಲ್ಲ ಅಂದ್ರ ಜೀವ ಬೇಕಾದ್ರೆ ನಿಮ್ ಪಾದಕ್ ಬಿಡ್ತೀನಿ ಅನ್ನಂತ ಮಗ.
ಜೀವ ಬೇಕಾದ್ರೆ ಪಾದಕ್ಕೆ ಬಿಡ್ತೀನಿ ಅಂದಾಗ ಅರಿವಿಗೆ ಬಂದಂತ ತಂದೆ ಅಂದನಂತ, ನೀ ಸಣ್ಣವಿದ್ದಾಗ ಸಣ್ಣವದ ಅಂತ ಹೇಳಲ್ಲಪ್ಪ ಯಪ್ಪ, ಕರೆ ಐತಿ ತಮ್ಮ, ಒಂದ್ ಟೈಮ್ ನೊಳಗ ಆಗಿ ಹೋಗ್ಯಾದ, ಒಂದ್ ಟೈಮ್ ನೊಳಗ ಆಗಿ ಹೋಗ್ಬಿಟ್ಟೈತಿ. ಮಕ್ಕಳಿಗಾಗಿ ಹೆಂಡರಿಗಾಗಿ ಕಷ್ಟ ಪಡ್ಬೇಕಲ್ಲ, ಏನಾರು ಮಾಡಿ ಕಳಿಸ್ಬೇಕಲ್ಲ, ಅವಾಗ ಹಂಗ ಮಾಡಿ ಹಿಂಗ ಮಾಡಿ ಕಳಿಸೋದಲ್ಲಪ್ಪ. ಆ ರೀತಿ ಇನ್ನೊಬ್ಬರು ಹಾಳು ಮಾಡಿ ಕಳಿಸಿದ್ರ ಇನ್ನೊಬ್ರು ಮನುಷ್ಯರು ಮೆಚ್ಚಬೋದು ನನಗ, ಇನ್ನೊಬ್ರು ನಿನಗೆ ಹೌದನ್ಬೋದು. ಮನುಷ್ಯರು ಮನುಷ್ಯರಿಗೆ ಮೆಚ್ಚಿದ್ರ ಹೌದನಲ್ಲ, ಮನಸ್ಸಿಗೆ ಮಹಾದೇವ ಮನಸ್ಸುಳ್ಳ ಒಪ್ಪುವಂತ ಒಳಕುಂತಂತ ಮಹೇಂದ್ರ ಹೌದು ಮಗನೇ ಮಾಡೋದು ಕರೆಕ್ಟ್ ಐತಿ ಅಂತ ಅವ ಮೆಚ್ಚ ಹೌದನ್ಬೋದು. ಅವ ಮೆಚ್ಚಿ ಹೌದನ್ನಬೇಕು. ಅವನಿದ್ರಿಗೆ ಮೊನ್ನೆ ಹೇಳಿಲ್ಲ ನಿಮಗೆ, ಸುರಿಗೆ ಬಂದು ನಾಲ್ಕು ದಿವ್ಸಕ್ಕನೆ ಹೇಳಿನಿ, ಅವ ನಮಗ್ ಹೌದಂತ ಪಾಸ್ ಮಗ ನೀನು, ನೀ ಪಾಸ್ ಅಂತೇಳಿ ಅವ ಹೇಳಿದ್ರ ಜಗತ್ತಿನೊಳಗೆ ನಾವು ಪಾಸ್ ಆಗಿ ಪಾರಾಗಿ ಹೋಗ್ತೇವಿ. ಆ ಅವನ ನೀ ಅಲ್ಲ ತಮ್ಮನಿಂದ ಅಂತ ಒಳಗ್ ಕುಂತ ತಪ್ಪ ಅಂದನು ಅಂದ್ರ ಊರಾಗಲ್ಲ, ಮನೆಯನ್ನವ್ರಿಗೆ ಸಹಿತ ನಾವ್ ಯಾರಿಗೆ ಬೇಕಾಗಲ್ಲ. ನಮ್ಮಷ್ಟಕ್ಕೆ ನಾವ ಪಾಸ್ ಅನ್ನಂಗಿಲ್ಲ, ನಮ್ಮಷ್ಟಕ್ಕೆ ನಾವ ಹೌದನ್ನಪ್ಲೇ ಇಲ್ಲ, ನಮ್ಮಷ್ಟಕ್ಕೆ ನಾವ ಪಾಸ್ ಅಂತ ನಾಲ್ಕು ಸರ್ತಿ ಅನ್ನು. ಹಾಗೆ ಸುಮ್ಮನೆ ನೆನಪು ಮಾಡೀನಿ,
ನಪಾಸ್.
ನಮ್ಮಷ್ಟಕ್ಕೆ ನಾ ಪಾಸ್ ನಾ ಪಾಸ್ ಅನ್ನಂಗೆ ಏನಾಯ್ತು?
ನಪಾಸ್.
ನಾ ಪಾಸ್ ಆಗಿ ಹೋಗ್ತೀಯ, ನಿನ್ನಷ್ಟಕ್ಕೆ ಏನಾರು ಪಾಸ್ ಅಂದ್ರೆ ನಪಾಸ್ ಆಗಿ ಹೋಗ್ತೀಯ. ಒಳಗ ಕ್ರಿಯಾಮೂರ್ತಿಯಾಗಿ ನಂದಲಾರದಂತ ದ್ವೀಪ ನಂದಾ ದ್ವೀಪವಾಗಿ ಬೆಳಗುವಂತ ಸದ್ಗುರು ಮಹೇಂದ್ರ ಯೋಗಿ, ನಿನ್ನ ಭಕ್ತಿ, ನಿನ್ನ ಜ್ಞಾನ, ನಿನ್ನ ದಾನ ನನ್ನ ಪಾದಕ್ಕೆ ಮೆಚ್ಚೈತ ತಮ್ಮ. ಇಡೀ ಹೌದು ಹೌದ ನಂಗ ಬಾಯ ಮಾಡಿದೆ. ಇವತ್ತಿನಿಂದ ಇಡೀ ಭವವನ್ನ ದಾಟ್ಲಿಕ್ಕೆ ನೀ ಪಾಸ್ ಆಗಿ ನನ್ನ ಮಗನ ಅಂತ ಗುರು ಅಪ್ಪಣೆ ಮಾಡಿ ಆಶೀರ್ವಾದ ಮಾಡಿದ್ರೆ ಪಾಸ್ ಆದಂಗ. ಆ ಗುರುವಿನ ಕೃಪಾ ಕಟಾಕ್ಷದ ಮೂರ್ತಿಯೇ ವಿಶ್ವಾರಾಧ್ಯನ ರೂಪದೊಳಗ ನಾವಿಲ್ಲಿ ಪೂಜಾ ಮಾಡ್ತೇವೆ, ಸಂಕಲ್ಪ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಅಂದ್ರ ಇವತ್ತಾಕೆ ಮಲ್ಲಮ್ಮ ಮಾಡ್ತಾಳೆ ಭಗವಂತನಂದ್ರ, ಮಲ್ಲಯ್ಯನ ಮಾಡ್ತಾನ ಅಂದ್ರ ಮಲ್ಲಯ್ಯನ ಲಿಂಗಕ್ಕೆ ಎರೆದ್ರ, ಮಲ್ಲಯ್ಯನ ಲಿಂಗದ ಮೇಲೆ ಹೂ ಹಾಕಿದ್ರ, ಮಲ್ಲಯ್ಯನ ಲಿಂಗಕ್ಕೆ ಹಾರ ಹಾಕಿದ್ರ, ಮಲ್ಲಯ್ಯಗೆ ನೈವೇದ್ಯ ತೋರಿಸಿದ್ರ ಮಲ್ಲಯ್ಯ ತೃಪ್ತಿ ಆಗಲ್ಲ. ಮಲ್ಲಯ್ಯನ ಪ್ರತಿರೂಪದ ಅಸ್ತಿತ್ವ ಜಂಗಮನಿಗೆ ತೃಪ್ತಿ ಪಡಿಸಿದ್ರ ಜಗತ್ಭರಿತ ಆ ಮಲ್ಲಯ್ಯನೇ ಸಂತೃಪ್ತನಾಗ್ತಾನೆ ಅಂತ ಸಿದ್ಧಾಂತ ಮಲ್ಲಮ್ಮಂದದೆ.